ನೋಡಿ, ವಿಚಾರ ಮಾಡ್ತೀನಿ. ಹ್ಞೂ ಆಮೇಲೆ
ಸರ್, ನಾಳೆ ದೇವ ದೇವಾಲಯಗಳಲ್ಲಿ ವಿಶೇಷವಾಗಿ ಪೂಜೆ, ಮಾಡುವಂಥದ್ದು ನಾಳೆ
ನಾಳೆ ನಾಳೆ ರಾಮ ಮಂದಿರ ಲೋಕಾರ್ಪಣೆ ಇದೆ.
ರಜಾ ಏನಾದ್ರು ಅನೌನ್ಸ್ ಮಾಡ್ತೀರಾ?
ಮುಜರಾಯಿ ಇಲಾಖೆ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಇದೆ ಅಂತ.
ರಜಾ
ವಿಶೇಷ ಪೂಜೆ ಏನಾದರೂ ಘೋಷಣೆ ಮಾಡ್ತಾರೆ
ಹೌದು, ಅದು ಮುಜರಾಯಿ ಇಲಾಖೆ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಒಂದು ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಶ್ರೀರಾಮ ದೇವಸ್ಥಾನ ಹೊಸ್ದಾಗಿ ಕಟ್ಟಿರೋದನ್ನು ಉದ್ಘಾಟನೆ ಮಾಡ್ತಾ ಇದ್ದೀನಿ.
ನಾಳೆ ಸರ್.
ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬೆಂಗಳೂರಿನಲ್ಲಿ ಮಹದೇವ್ ಒಂದು ಶ್ರೀರಾಮ ದೇವರ ದೇವಸ್ಥಾನವನ್ನು ಉದ್ಘಾಟನೆ ಮಾಡ್ತಾರೆ.
ಪಾನಕ ಎಲ್ಲ ಹಂಚ್ತೀರಾ ಸರ್?
ಆ
ಪಾನಕ ಎಲ್ಲ ಹಂಚ್ತೀರಾ ಅಂತ.
ಪಾನಕ ಪಾನಕ ಎಲ್ಲ ಹಂಚ್ತೀರ?
ಏನಪ್ಪ
ಪಾನಕ ಪಾನಕ.
ಪಾನಕ ಏನಾದ್ರು ಹಂಚ್ತೀರಾ ಸರ್?
ಪಾನಕ, ಹೆಸರುಬೇಳೆ ಪಾನಕ ಸರ್.
ಹೆಸರುಬೇಳೆ ಪಾನಕ ಏನಾದ್ರು ಹಂಚ್ತೀರಾ?
ಗೊತ್ತಿಲ್ಲ ನನಗೆ ಏನು ಮಾಡ್ತಾರೆ ಅಂತ. ನಾನು ಮಾಡ್ತಾ ಇದ್ದೀನಿ, ಅವ್ರು ಕರೆದವರೇ, ನಾನು ಹೋಗ್ತಾ ಇದ್ದೀನಿ.
ಸರ್, ನಾಳೆ ರಜೆ ಏನಾದ್ರು ಘೋಷಣೆ ಮಾಡ್ತೀರಾ ಸರ್?
ರಜೆ ಏನಾದ್ರು ಘೋಷಣೆ ರಜಾ ಘೋಷಣೆ ಮಾಡ್ತೀರಾ ಸರ್?
ರಾಜ್ಯ ಸರ್ಕಾರ,
ಆ
ರಾಜ್ಯ ಸರ್ಕಾರ,
ಕೇಂದ್ರ ಸರ್ಕಾರ ಅರ್ಧ ದಿನ ರಜೆ ಘೋಷಣೆ ಮಾಡಿದೆ.
ರಜೆ ಘೋಷಣೆ ಮಾಡಲ್ಲ, ರಜೆ ಘೋಷಣೆ ಮಾಡಲ್ಲ.
ಕೇಂದ್ರ ಸರ್ಕಾರ ಅರ್ಧ ದಿನ ರಜೆ ಘೋಷಣೆ ಮಾಡಿ.
ತಮಿಳ್ನಾಡಿನಲ್ಲಿ ರಾಮ್ಲಲ್ಲಾ ಉದ್ಘಾಟನೆ ಲೈವ್ನ ನಿಷೇಧ ಮಾಡಿದೆ ಸರ್ ತಮಿಳ್ನಾಡಿನಲ್ಲಿ.
ಏನ ನಾನು ತಮಿಳ್ನಾಡಿನ ಬಗ್ಗೆ ನಾನು ಯಾಕೆ ಮಾತಾಡಲಿ?
ಅಲ್ಲ ಸರ್, ಇಲ್ಲೇನಾದರೂ ಆ ರೀತಿ ನಿರ್ಧಾರ?
ಇಲ್ಲಪ್ಪ, ನಾನು ಮಾತಾಡ
ಸರ್, ರೈತರ ಜೊತೆ ಒಳಗಡೆ ಚರ್ಚೆ ನಡೆಸಿದ್ರಿ, ಕೊಬ್ಬರಿ ಬೆಳೆಗಾರರ ಜೊತೆ ಬೆಂಬಲ ಬೆಲೆ
ಕೊಬ್ಬರಿ
ಅದು ಏನು ಹೇಳಿ, ಈಗ ನಾವು ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಎಮ್ ಎಸ್ ಪಿಗಿಂತ ಜಾಸ್ತಿ ಕೊಡ್ತೀವಿ ರಾಜ್ಯ ರಾಜ್ಯ ಸರ್ಕಾರದಿಂದ ಅಂತ ಹೇಳಿದ್ದು. ಆಮೇಲೆ ನಮ್ಮ ರಾಜಣ್ಣ ಅವರು ಮತ್ತು ಪರಮೇಶ್ವರ ಅವರು ಇವರೆಲ್ಲ ಕೂಡ ಇನ್ನೂ ಸ್ವಲ್ಪ ಜಾಸ್ತಿ ಕೊಡಬೇಕು ಅಂತ ಹೇಳಿದ್ರು. ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದೀವಿ.
ಹದಿನೈದು ಸಾವಿರ ಮಾಡ್ತೀವಿ.
ಹದಿನೈದು ಸಾವಿರ ಅಲ್ರಿ,
ಇಲ್ಲ, ಈಗ ಹದಿಮೂರು ಸಾವಿರ ಚಿಲ್ಲರೆ
ಹನ್ನೆರಡು ಪ್ಲಸ್ ಒಂದೂವರೆ.
ಸರ್, ಅವ್ರು ಮೂರು ಸಾವಿರದ ಬೇಡಿಕೆ ಇದೆಯಲ್ಲ
ನಮ್ಮ ನಮ್ಮ ಸರ್ಕಾರದಿಂದ ಒಂದೂವರೆ ಸಾವಿರ ರೂಪಾಯಿ ಒಂದು ಕ್ವಿಂಟಾಲ್ಗೆ.
ಸರ್, ಸರ್ ಮೂರು ಸಾವಿರ ಬೇಡಿಕೆ ಇಟ್ಟಿದ್ದಾರೆ ಸರ್ ಅವರು.
ಬೇಡಿಕೆ ಇರೋದು.
ಬೇಡಿಕೆ ಬೇಕಾದಷ್ಟು ಇರ್ತವ್ರಿ, ನಮ್ಮ ಶಕ್ತಿ ಅನುಸಾರ ತಾನೇ ಕೊಡಬೇಕು. ರಾಜ್ಯ ಸರ್ಕಾರದಿಂದ ಇದು ಎಮ್ ಎಸ್ ಪಿ ರೇಟ್ ಕೊಡೋದು ಕೇಂದ್ರ ಸರ್ಕಾರ, ನಾವಲ್ಲ. ಫಿಕ್ಸ್ ರೇಟ್ ಫಿಕ್ಸ್ ಮಾಡೋರು ಅವರು. ಅವ್ರು ಫಿಕ್ಸ್ ಮಾಡಿರೋದಕ್ಕಿಂತ ರಾಜ್ಯ ಸರ್ಕಾರದ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯದ ಕೊಬ್ಬರಿ ಬೆಳೆಗಾರರಿಗೆ, ತೆಂಗು ಬೆಳೆಗಾರರಿಗೆ ಒಂದೂವರೆ ಸಾವಿರ ರೂಪಾಯಿ ಹೆಚ್ಚಾಗಿ ಕೊಡ್ತಾ ಇದ್ದಾರೆ
Sir, Kunigal stud stud farm sir,
sir,
ಕ್ವಿಂಟಾಲ್ಗೆ.
Sir, Tipu Sultan ನಿರ್ಮಾಣ ಮಾಡಿದಂತಹ ಕುಣಿಗಲ್ ಸ್ಟೆಡ್ ಫಾರ್ಮ್ ಮುಚ್ತಾರೆ ಅನ್ನೋ ಒಂದು ಆರೋ ಇದಿದೆ.
sir Kunigal stud ಫಾರಮ್ನ
ಯಾರು
ಕುಣಿಗಲ್ ಸ್ಟೇಟ್ ಫಾರ್ಮ್ ಕುಣಿಗಲಲ್ಲಿ ಟಿಪ್ಪು ಕಾಲದಲ್ಲಿ ನಿರ್ಮಾಣ ಆಗಿದಂತ
ಕುಣಿಗಲ್ ಸ್ಟೆಡ್ ಫಾರ್ಮ್ ಸರ್, ಟಿಪ್ಪು ಸುಲ್ತಾನ್ ನಿರ್ಮಾಣ ಮಾಡಿರುವಂತದ್ದು
ಯಾರು
ಟಿಪ್ಪು ಕಾಲದಲ್ಲಿ ನಿರ್ಮಾಣ ಆಗಿದಂತ ಕುಣಿಗಲ್ ಸ್ಟೇಟ್ ಫಾರ್ಮ್ ನ ಮುಚ್ತಾರೆ ಅದನ್ನ ಅನ್ನುವಂಥದ್ದು,
ಕುಣಿಗಲ್ ಸ್ಟೆಡ್ ಫಾರ್ಮ್ ಸರ್.
ಏ ಮುಚ್ತಾರೆ ಅಂತಿಲ್ರಿ, ಮುಚ್ತಾರೆ ಅಂತಿಲ್ಲ.
ಟೌನ್ಶಿಪ್ ಮಾಡ್ತಾ ಇದಾರೆ ಅಂತ ಸರ್.
ನಾನು ಏನು ಸಲಹೆ ಕೊಟ್ಟಿದ್ದೀನಿ ಅಂತಂದರೆ, ಈಗ ಬೆಂಗಳೂರಿನ ಹೃದಯ ಭಾಗದಲ್ಲಿ ರೇಸ್ ಕೋರ್ಸ್ ಇದೆ, ನೀವು ಅಲ್ಲಿ ಶಿಫ್ಟ್ ಮಾಡ್ರಪ್ಪ ಅಂತ ಹೇಳಿದ್ದೀನಿ ಅಷ್ಟೆ. ತುಮಕೂರಿನಲ್ಲಿರ್ತಕ್ಕಂಥ ಸ್ಟಡ್ ಫಾರಮ್ ಇದೆಯಲ್ಲ, ಅಲ್ಲಿಗೆ ಶಿಫ್ಟ್, ನೀವು ಅಲ್ಲಿಗೆ ಹೋಗಿ ಅಂತ ಹೇಳಿದ್ದೀನಿ. ಅಲ್ಲಿ ನಾನ್ನೂರು ಎಕರೆಯಷ್ಟು ಜಮೀನಿದೆ. ಅದರಲ್ಲೂ ನಿಮಗೆ ಒಂದು ಈಗ ಇಲ್ಲಿ ಎಂಬತ್ತು ಚಿಲ್ಲರೆ ಎಕರೆ ಇದೆ, ಅಲ್ಲಿ ಕೊಡ್ತೀವಿ, ಅಲ್ಲಿ ಹೋಗ್ರಿ ಅಂತ ಹೇಳಿದ್ದೀನಿ.